Hi hello, welcome back to Siri Siddhu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಕೆಲಸ ಮಾಡ್ಕೊಳ್ಳೋಣ, ಮೊದಲು ಪೂಜೆ ಮುಗಿಸ್ಬಿಡೋಣ ಅಂತ ಮೊದಲು ಪೂಜೆ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆ ಬಾಗಿಲು ಓಪನ್ ಮಾಡೋ ಹಾಗಿಲ್ಲ, ನನ್ನ ಮಗ ಬಂದುಬಿಡ್ತಾರೆ. ಆ ದೀಪ ಹಚ್ಚಿರ್ತೀವಲ್ಲ, ಮತ್ತು ಆ ಗಂಧದ ಕಡ್ಡಿ ಹೊಗೆ ನೋಡ್ಕೊಂಡು ನಿಂತ್ಕೊಂಡ್ರೆ ಹೊರ್ಗಡೆನೂ ಬರೋದಿಲ್ಲ. ಇನ್ನು ಹೊರ್ಗಡೆ ಬಂದರೆ ಬಾಗಿಲು ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಅಲ್ಲೇ ಕೂತ್ಕೊಬಿಡ್ತಾರೆ. ನೋಡಿ, ಹೊಗೆ ನೋಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ದಾರೆ. ನನ್ನ ಮಗಳಿಗೆ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಇವಾಗೆಲ್ಲ ಚಳಿ ಇರೋದ್ರಿಂದ ಬೆಳಗ್ಗೆ ಬೇಗ ಸ್ಕೂಲ್ಗೆ ಹೋಗ್ತಾರಲ್ಲ, ಒಂದು ಸ್ವಲ್ಪ ಕೋಲ್ಡ್ ಆಗಿತ್ತು. ಅದಕ್ಕೆ ನಾನು ಯಾವಾಗಲೂ ಮನೇಲೇ ಈ ಥರ ಅವಳಿಗೆ ಮಾಡಿಕೊಡ್ತೀನಿ. ಕೋಲ್ಡ್ ಕಮ್ಮಿ ಆಗೋದಕ್ಕೆ ಮತ್ತು ಗಂಟ್ಲು ಏನಾದ್ರು ಪ್ರಾಬ್ಲಮ್ ಇದ್ದರೆ ಕಮ್ಮಿ ಆಗೋದಕ್ಕೆ ಒಂದು ವೀಳ್ಯದೆಲೆನ ತೊಗೊಂಡು ಅದಕ್ಕೆ ಒಂದು 4 ಕಾಳು ಮೆಣಸಿನ ಕಾಳು ಹಾಕ್ಕೊಂಡು ಒಂದೆರಡು ಲವಂಗ ಹಾಕ್ಕೊಂಡು ಅಜ್ವಾಯಿನ್ ಬರುತ್ತಲ್ಲ ಓಮ್ ಕಾಳು, ಅದನ್ನು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಅದು ಬಾಡಿಗೆ ತುಂಬ ಹೀಟ್ ಇರುತ್ತೆ, ಒಂದು ಸ್ವಲ್ಪನೇ ಹಾಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಮಕ್ಳಿಗೆ ಕೊಟ್ಟರೆ, ಮತ್ತು ನಾಟಿ ಈರುಳ್ಳಿ ಇದ್ದರೆ ಅದ್ರ ಜೊತೆ ಹಾಕ್ಬಿಟ್ಟು ಕೊಟ್ಬಿಟ್ರೆ ಕಫನೂ ಕರ್ಗೋಗ್ಬಿಡುತ್ತೆ ಮತ್ತು ಕೆಮ್ಮು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ನಾನು ಯಾವಾಗಲೂ ಇದೇ ಥರ ಮಾಡ್ಕೋತೀನಿ. ನಾನು ಅಡುಗೆ ಮಾಡಬೇಕಾದ್ರೆ ಡೈಲಿ ಯಾವುದಾದ್ರೂ ಒಂದು ಗ್ರೀನಿ ವೆಜಿಟೇಬಲ್ಸ್, ತರಕಾರಿ ಈ ಥರ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವೆಜಿಟೇಬಲ್ಸ್, ಸೊಪ್ಪು, ಹಸಿರು ತರಕಾರಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ವಾ? ಅದಕ್ಕೆ ಯಾವುದಾದ್ರೂ ಒಂದು ವೆಜಿಟೇಬಲ್ಸ್, ಸೊಪ್ಪು ಈ ಥರ ಯೂಸ್ ಮಾಡ್ಕೋತೀನಿ. ಇವತ್ತು ಪಾಲಕ್ ಸೊಪ್ಪಿತ್ತು, ಪಾಲಕ್ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಒಂದು ರೆಸಿಪಿ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಪಾಲಕ್ ಸೊಪ್ಪಲ್ಲಿ ವಿಟಮಿನ್ ಎ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಪಾಲಕ್ ಸೊಪ್ಪಲ್ಲಿ ಪ್ರೊಲೈಟ್ ಅನ್ನೋ ಒಂದು ಅಂಶ ಇರೋದ್ರಿಂದ ನಮ್ಮ ಬ್ಲಡ್ ಪ್ರೆಷರನ್ನು ಕೂಡ ಕಮ್ಮಿ ಮಾಡುತ್ತೆ. ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಕೊಲೆಸ್ಟ್ರಾಲ್ನು ಕಡಿಮೆ ಮಾಡುತ್ತೆ. ಮತ್ತು ಮುಖದಲ್ಲಿ ಜಾಸ್ತಿ ಮೊಡವೆ ಆಗ್ತಿದ್ರೆ ಆ ಮೊಡವೆನೂ ಕಮ್ಮಿ ಮಾಡೋದಕ್ಕೆ ಈ ಪಾಲಕ್ ಸೊಪ್ಪು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಪಾಲಕ್ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ಪಾಲಕ್ ಸೊಪ್ಪಲ್ಲಿ ತುಂಬ ಅಂಶಗಳಿವೆ. ಪಾಲಕ್ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕಿ ತೆಗೆದಿಟ್ಕೋತಾ ಇದ್ದೀನಿ. ಅದು ನೀರೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಅದು ನೀರು ಬಿಟ್ಕೊಬಿಡುತ್ತೆ. ಮತ್ತು ನಾನಿವತ್ತು ಪಾಲಕ್ ಚಪಾತಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮಕ್ಕಳು ಎಲ್ಲ ಸೊಪ್ಪು ತರಕಾರಿ ಎಲ್ಲ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲಲ್ವ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಚಪಾತಿ ಜೊತೆ ಈ ಥರ ಸೊಪ್ಪು ಮತ್ತು ಜಾಸ್ತಿ ಕ್ಯಾರೆಟು ಈ ಥರ ಎಲ್ಲ ತುರಿದಾಕೊಡೋದ್ರಿಂದ ಮಕ್ಳಿಗೂ ಇಷ್ಟ ಆಗುತ್ತೆ, ಅವರು ಇಷ್ಟಪಟ್ಟು ತಿನ್ಕೊಬಿಡ್ತಾರೆ. ಸಪ್ರೇಟ್ ನಾವು ಸೊಪ್ಪೆಲ್ಲ ಹಾಕೊಡ್ತೀವಿ ಅಂದರೆ ಅವ್ರು ತಿನ್ನೋದಿಲ್ಲ. ಪಾಲಕ್ ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ sorekayi palya ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದು ಬೇಗ ಆಗುವಂಥ ರೆಸಿಪಿ, ಬೇಗನೂ ಮಾಡ್ಕೋಬೋದು. ಬೇಗ ಮಾಡಿಕೊಟ್ಬಿಟ್ರೆ ಮಕ್ಕಳಿಗೆಲ್ಲ ತಿನ್ನಬೇಕಲ್ಲ, ಇನ್ನೂ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ನಾನು ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿನೇ ಮಾಡ್ಕೋತಾ ಇದ್ದೀನಿ.
ಈ ಸೋರೆಕಾಯಲ್ಲಿ ತುಂಬ ಆರೋಗ್ಯವಾದ ಅಂಶಗಳಿವೆ, ಆದರೆ ಆಲ್ಮೋಸ್ಟ್ ಜಾಸ್ತಿ ಯಾರೂ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೋರೆಕಾಯಿ ಈಸಿಲಿ ಡೈಜೆಸ್ಟಬಲ್ ವೆಜಿಟೇಬಲ್ಸು. ಇದನ್ನು ನಾವು ರಾತ್ರಿ ಟೈಮ್ ತಿನ್ನೋದ್ರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿ ಡೈಜೆಸ್ಟ್ ಆಗಿಬಿಡುತ್ತೆ. ನೈಟ್ ಟೈಮು ನಾವು ಯಾವಾಗಲೂ ಲಘು ಆಹಾರ ಮತ್ತು ಸಿಂಪಲಾಗಿ ಡೈಜೆಸ್ಟ್ ಆಗುವಂಥ ಆಹಾರನೇ ತಿಂದರೆ ತುಂಬಾ ಒಳ್ಳೆಯದು. ಹಾರ್ಡ್ ಮತ್ತು ಗಟ್ಟಿಯಾಗಿರೋ ವೆಜಿಟೇಬಲ್ಸು ಈ ಥರ ಎಲ್ಲ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಅದಕ್ಕೆ ನೈಟ್ ಟೈಮ್ ಅಲ್ವಾ, ಸೋರೆಕಾಯಿ ಇತ್ತು, ಸೋರೆಕಾಯಲ್ಲೇ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ಸೋರೆಕಾಯಿ ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನ ರಿಮೂವ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತು ಲಿವರ್ಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇದ್ದರೂ ಈ ಸೋರೆಕಾಯಿ ಎಲ್ಲನೂ ರಿಮೂವ್ ಮಾಡಿಬಿಡುತ್ತೆ. ಶುಗರ್ ಲೆವೆಲ್ನು ಕೂಡ ಕಮ್ಮಿ ಮಾಡುತ್ತೆ, BPನೂ ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಒಂದು ಈರುಳ್ಳಿ, ದಪ್ಪು ಈರುಳ್ಳಿ ಹಾಕೋತಾ ಇದ್ದೀನಿ. ಯಾಕೆಂದರೆ ಒಂದೇ ಟೈಮ್ಗಲ್ವ ಮಾಡ್ಕೊಳ್ಳೋದು, ಕಡಿಮೆನೇ ಕ್ವಾಂಟಿಟಿಲೇ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನೂ ಒಂದು ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಈ ಸೋರೆಕಾಯಿ ಪಲ್ಯನ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ. ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಒಂದು ಸ್ವಲ್ಪ ಕಾಯಿ ಇದೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಎತ್ತಿಟ್ಕೊಬಿಟ್ರೆ ಬೇಗ ಆಗಿಬಿಡುತ್ತೆ. ನೋಡಿ, ನನ್ನ ಮಗ ಅಡುಗೆ ಮನೆಗೆ ಬಂದುಬಿಟ್ರಂತೂ ಯಾವ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಅದಕ್ಕೆ ಅವ್ರು ಹೆಂಗೋ ಆಟ ಆಡ್ತಿರುವಾಗಲೇ ಬೇಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂದರೆ ಅಡುಗೆ ಮನೆಗೆ ಬಂದು ಇವಾಗ ಕೂತ್ಕೊಂಡು ಒಂದು ಸ್ವಲ್ಪ ಆಟ ಆಡಿಸೇ ಕಳಿಸ್ಬೇಕು, ಇಲ್ಲಾಂದರೆ ಹೋಗೋದು ಇಲ್ಲ. ತರಕಾರಿ ಮುಟ್ಟೋದು ಮತ್ತು ಅದು ಮುಟ್ಟೋದು ಇದು ಮುಟ್ಟೋದು ಎಲ್ಲ ಮಾಡ್ತಾರೆ. ಅದಕ್ಕೆ ಹೇಗೋ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಬಿಟ್ಟು ಆಮೇಲೆ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹಾಗೆ ಎತ್ಕೊಂಡು ಒಂದು ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ಸೋರೆಕಾಯಿ ಪಲ್ಯನೂ ಮಾಡ್ಕೊಬಿಡೋಣ. ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದು 2 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ನಾವು ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನೂ ಹಾಕ್ಕೊಂಡು ಈರುಳ್ಳಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊಬಿಡೋಣ. ಎಲ್ಲ ಫ್ರೈ ಆದಮೇಲೆ ನಾವು ಹಚ್ಚಿಟ್ಕೊಂಡಿರುವಂಥ ಸೋರೆಕಾಯಿನೂ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಸೋರೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ಒಂದು 50% ಬೆಂದಿದೆ ಅಂದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕ್ಕೊಂಡು ನಿಮಗೆ ಪಲ್ಯ ಯಾವ ಥರ ಬೇಕು, ಒಂದು ಸ್ವಲ್ಪ ನೀರು ಥರ ಬೇಕು, ಯಾವ ಥರ ಬೇಕು ನಿಮ್ಮ ಅದಕ್ಕೆ ಮಾಡ್ಕೊಬಿಟ್ರೆ ಸೋರೆಕಾಯಿ ಪಲ್ಯನೂ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಯಾವುದೇ ಕಲರ್ ಹಾಕಿಲ್ಲ, ಏನಿಲ್ಲ. ಸೋರೆಕಾಯಿ ಪಲ್ಯನೂ ರೆಡಿ ಆಗ್ತಿದೆ. ಅಷ್ಟರಲ್ಲಿ ಚಪಾತಿನೂ ಹಾಕೋಬಿಟ್ರೆ ಕೆಲಸ ಮುಗಿದ್ಬಿಡುತ್ತೆ. ಅಡುಗೆ ಕೆಲಸ ಮುಗೀತು ಅಂತ ಅಂದರೆ ಮಕ್ಕಳಿಗೆಲ್ಲ ತಿನ್ಸೋದಕ್ಕೆಲ್ಲ ಈಸಿ ಆಗುತ್ತೆ ಅಲ್ವಾ. ಮಕ್ಕಳು ತರಕಾರಿ ಮತ್ತು ಸೊಪ್ಪನ್ನ ಜಾಸ್ತಿ ಇಷ್ಟಪಟ್ಟು ತಿನ್ನೋದಿಲ್ಲ ಒಂದೊಂದು ಮಕ್ಕಳು. ಆ ಮಕ್ಕಳಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ಚಪಾತಿ ಜೊತೆ ಮಿಕ್ಸ್ ಮಾಡಂತೂ ಹಾಕೊಟ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆ ಸೊಪ್ಪೆಲ್ಲ ಚೆನ್ನಾಗಿಲ್ಲೇ ಬೆಂದೋಗ್ಬಿಟ್ರೆ ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ನ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.